ನಾನು ಸೌಮ್ಯ ಸತೀಶ್. ತುಮಕೂರು ಲೋಕಸಭಾ ಕ್ಷೇತ್ರದ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಎಸ್ಎನ್ ಸ್ವಾಮಿಯವರ ಚುನಾವಣಾ ಪ್ರಚಾರದ ಬೆಂಬಲಿಗರ ಸಭೆಯು ತಿಪಟೂರಿನ ಬೈರನಾಯಕನಹಳ್ಳಿಯಲ್ಲಿ ನಡೆಯಿತು. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಪಾಲಿಟ್ ಬ್ಯೂರೋ ಸದಸ್ಯರಾದ ಕೆ ರಾಧಾಕೃಷ್ಣ ಅವರು ಪಕ್ಷದ ಕಾರ್ಯಕರ್ತರ ಬೆಂಬಲಿಗರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ದೇಶದಲ್ಲಿ ಸಂಪತ್ತಿನ ಅಸಮಾನತೆ ಹೆಚ್ಚುತ್ತಿದೆ. ಯುವಜನತೆ ಕೆಲಸ ಸಿಗದೆ ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ನಮ್ಮ ಪಕ್ಷದ ಸಂಸ್ಥಾಪಕರು ಕಾಮ್ರೇಡ್ ಶಿವದಾಸ್ ಘೋಷ್ ರವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಮ್ಮ ದೇಶದಲ್ಲಿ ಸಮಾಜವಾದಿ ವ್ಯವಸ್ಥೆ ಬರಬೇಕು, ಬ್ರಿಟಿಷರು ದೇಶ ಬಿಟ್ಟು ಹೋದರೆ ಸಾಕಾಗುವುದಿಲ್ಲ, ಬಂಡವಾಳಶಾಹಿ ವ್ಯವಸ್ಥೆ ತೊಲಗಿ ಕಾರ್ಮಿಕ ವರ್ಗದ ಸರ್ಕಾರ ಬರಬೇಕೆಂದು ನಮ್ಮ ಪಕ್ಷವನ್ನು ಬೆಳೆಸಿದರು. ಪ್ರಾರಂಭದಲ್ಲಿ ಅತ್ಯಲ್ಪ ಆಸ್ತಿ ಹೊಂದಿದ ಬಂಡವಾಳಗಾರರು ತಮ್ಮ ಸಂಪತ್ತನ್ನು ಕ್ರೋಢೀಕರಿಸಲು ಪ್ರಗತಿ ಪಾತ್ರ ವಹಿಸಿ ನಿಧಾನವಾಗಿ ಜನವಿರೋಧಿ ನೀತಿಗಳನ್ನು ಜಾರಿಗೆ ತಂದು ದುಡಿಯುವ ಜನರ ಶ್ರಮದ ಶಕ್ತಿಯನ್ನು ಕಸಿದು ಅವರು ಇಂದು ಕೋಟ್ಯಾಂತರ ರೂಪಾಯಿಗಳ ಸಂಪತ್ತನ್ನು ಲೂಟಿ ಹೊಡೆದಿದ್ದಾರೆ. ಅವರ ಸೇವೆಗೈದಿರುವುದು ಕಾಂಗ್ರೆಸ್, ಬಿಜೆಪಿ, ಜನತಾದಳ, ಎಲ್ಲ ಪ್ರಾದೇಶಿಕ ಪಕ್ಷಗಳು. ಈಗ ಬಂಡವಾಳಶಾಹಿ ವ್ಯವಸ್ಥೆ ಮರಣಾಸನ್ನ ಹಂತ ತಲುಪಿದೆ. ಜನಗಳಿಗೆ ಆ ವ್ಯವಸ್ಥೆಯಿಂದ ಏನು ಉತ್ತಮ ಮೌಲ್ಯಗಳನ್ನು ನೀಡಲು ಆಗುವುದಿಲ್ಲ, ಏಕೆಂದರೆ ಅದು ಲಾಭದ ಕುಸಂಸ್ಕೃತಿಗೆ ಇಳಿದಿದೆ. ಹಾಗಾಗಿ ಜನ ಉನ್ನತ ಸಮಾಜದ ಸ್ಥಾಪನೆಗೆ ಹೆಗಲು ಕೊಟ್ಟಿ ಕ್ರಾಂತಿ ಮಾಡಬೇಕಾಗಿದೆ. ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಅಧಂಪತನ, ಸಾಹಿತ್ಯ, ಕಲೆ ಎಲ್ಲವೂ ತನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತಿದೆ. ಜಾಗತೀಕರಣ ನೀತಿಗಳ ನಂತರ ಎಲ್ಲ ಪಕ್ಷಗಳು ಇದೇ ನೀತಿಯನ್ನು ಅನುಸರಿಸುತ್ತಿವೆ. ಮತ್ತೊಂದೆಡೆ ದೇಶಪ್ರೇಮ ಮತ್ತು ಅಭಿವೃದ್ಧಿ ಹೆಸರಿನ ಮುಖವಾಡ ಹೊತ್ತ ಕೇಂದ್ರದ ಬಿಜೆಪಿ ನೇತೃತ್ವದ ಸರ್ಕಾರ ಅತಿವೇಗವಾಗಿ ಜನವಿರೋಧಿ ವಿದೇಶಿ ಒಪ್ಪಂದಗಳನ್ನು, ರೈತ, ಕಾರ್ಮಿಕ, ದುಡಿಯುವ ಜನವಿರೋಧಿ ನೀತಿಗಳನ್ನು ತಂದು ತೆರಿಗೆಯ ಭಾರದ ಹೊರೆ ಹೊರಿಸಿ ಅಭಿವೃದ್ಧಿಯ ಜಪ ಮಾಡುತ್ತಿದ್ದಾರೆ. ಇತ್ತೀಚೆಗೆ ಚುನಾವಣಾ ಬಾಂಡ್ಗಳ ಸತ್ಯ ಹೊರಬಂದ ಮೇಲೆ ಅದರಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು, ಕಂಪನಿಗಳ ಮಾಲೀಕರು ಜನವಿರೋಧಿ ಪಕ್ಷಗಳಿಗೆ ಲಕ್ಷಾಂತರ ಕೋಟಿ ದೇಣಿಗೆ ನೀಡಿದ್ದು ಜಗಜ್ಜಾಹೀರಾಗಿದ್ದಾರೆ. ಇವುಗಳು ಹೊರಬಂದ ಮೇಲೆ ತನ್ನ ಬಲವನ್ನು ಬಳಸಿ ಇಡಿ, IT ಮೂಲಕ ದಾಳಿ ನಡೆಸಿ ಅಂತವರ ಮೇಲೆ ಕ್ರಮ ಜರುಗಿಸುತ್ತಿರುವುದು ಇದು ಸಹ ಒಂದು ಪ್ರಹಸನವಾಗಿದೆ. ಜನ ಇಂತಹ ಸಮಸ್ಯೆಗಳ ಬಗ್ಗೆ ತಾವೇ ತಾವು ವೈಚಾರಿಕವಾಗಿ ಸಂಘಟಿತರಾಗಬೇಕು. ಬಂಡವಾಳಶಾಹಿಗಳ ಹಿಡಿತದಲ್ಲಿರುವ ಸಂಪತ್ತು ಈ ದೇಶದ ಶ್ರಮಿಕರು ಗಳಿಸಿದ್ದು, ಅದರ ಮಾಲೀಕರು ಅವರಾಗಬೇಕು. ಹಾಗಾಗಿ ಪ್ರಜ್ಞಾವಂತ ದುಡಿಯುವ ಜನತೆ ಈ ದೇಶದ ಸಂಪತ್ತನ್ನು ಉಳಿಸಿಕೊಳ್ಳಬೇಕು. ಈ ಸಮಾಜವನ್ನು ಮೂಲಭೂತವಾಗಿ ಪರಿವರ್ತನೆ ಮಾಡಲು ಕ್ರಾಂತಿಯಾಗಬೇಕು. ಅದಕ್ಕಾಗಿ ಜನ ಸಂಘಟನೆ ಮಾಡಿಕೊಂಡು ಹೋರಾಟ ಕಟ್ಟಬೇಕು. ಎಡವಾದಿಗಳು ಎಂದು ಹೇಳಿಕೊಳ್ಳುತ್ತಿರುವ ಸಿಪಿಐ, ಸಿಪಿಐಎಂ ಪಕ್ಷಗಳು ಇಂದು ಕಮ್ಯುನಿಸ್ಟ್ ಹೋರಾಟವನ್ನು ಕೈಬಿಟ್ಟಿವೆ. ಅವರು ಇಂಡಿಯಾ ಮೈತ್ರಿಕೂಟಕ್ಕೆ ಬೆಂಬಲ ಸೂಚಿಸಿ ಎಡವಾದದ ಒಕ್ಕೂಟ ಚಳುವಳಿಯನ್ನು ಕೈಬಿಟ್ಟಿದ್ದು ದುರಂತವೇ ಸರಿ. ಆದ್ದರಿಂದ ನಮ್ಮ ಪಕ್ಷವು ಹಲವಾರು ಸಮೂಹ ಸಂಘಟನೆಗಳ ಮೂಲಕ ಹೋರಾಟವನ್ನು ಕಟ್ಟುತ್ತಿವೆ. ಈ ಸಭೆಯಲ್ಲಿ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳಾದ ಕೆ ಉಮಾ ಅವರು ಮಾತನಾಡಿ, ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಗಳನ್ನು ಚುನಾಯಿಸಬೇಕೆಂದು ಹೇಳಿದರು. ಸಭೆಯಲ್ಲಿ ತುಮಕೂರು ಜಿಲ್ಲಾ ಸಂಘಟನಾ ಸಮಿತಿ ಸದಸ್ಯರಾದ ಬೈರನಾಯಕನಹಳ್ಳಿ ಲೋಕೇಶ್, ಕಲ್ಯಾಣಿ, ಮಂಜುಳಾ, ರತ್ನಮ್ಮ, ಪ್ರಸನ್ನಕುಮಾರ್, ಹಾಲೇನಹಳ್ಳಿ ಪ್ರಶಾಂತ್, ಲಕ್ಕಪ್ಪ, ಪಾರ್ವತಮ್ಮ, ಲತಾ, ಈಶ್ವರಪ್ಪ, ಕಮಲಮ್ಮ, ಮೂರ್ತಪ್ಪ ಸೇರಿದಂತೆ ತಾಲೂಕು ಮಟ್ಟದ ಪದಾಧಿಕಾರಿಗಳು ಹಾಜರಿದ್ದರು. ಸುದ್ದಿ ಇವರಿಂದ ಮಂಜುಳಾ ಗೋನವಾರ.